ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕನ್ನಡ ಸಿನಿಮಾದ ನಾಯಕ ಹಾಗೂ ನಾಯಕಿಯರು ಯಾವ ಧರ್ಮ ಹಾಗೂ ಜಾತಿಗೆ ಸೇರಿದ್ದಾರೆ ಎಂಬುದನ್ನು ತಿಳಿಸಿಕೊಡ್ತೇನೆ. ಮೊದಲಿಗೆ 1970ರ ದಶಕದಲ್ಲಿ ಸಿನಿ ರಂಗಕ್ಕೆ ಕಾಲಿಟ್ಟು 2007ರವರೆಗೂ ಕೂಡ ಕನ್ನಡ ಚಿತ್ರ ರಸಿಕರನ್ನ ರಂಜಿಸಿದಂತಹ ನಟ ವಿಷ್ಣುವರ್ಧನ್ ರವರು. ಇತ್ತೀಚೆಗಷ್ಟೇ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸಲಾಯಿತು. ಈ ನಟ ಬ್ರಾಹ್ಮಣ ಜಾತಿಗೆ ಸೇರಿದವರಾಗಿದ್ದಾರೆ. ಶ್ರೀನಾಥ್ ರವರು. ಸ್ನೇಹಿತರೆ, ಮಾನಸ ಸರೋವರ ಚಿತ್ರ ಸೇರಿದಂತೆ ಬಹಳಷ್ಟು ಚಿತ್ರಗಳಲ್ಲಿ ಮನೋಜ್ಞ ಅಭಿನಯ ನೀಡಿದಂತಹ ನಟ ಶ್ರೀನಾಥ್ ರವರು ನಮ್ಮ ಹಿಂದೂ ಧರ್ಮದ ಬ್ರಾಹ್ಮಣ ಜಾತಿಗೆ ಸೇರಿದವರು. ನಟ ನಿರ್ದೇಶಕ ಉಪೇಂದ್ರ ರಾವ್ರವರು. ಸ್ನೇಹಿತರೆ, ಓಂ ಸಿನಿಮಾ, ಎ ಸಿನಿಮಾ ಸೇರಿದಂತೆ ಕನ್ನಡದ ಅತ್ಯಂತ ದೊಡ್ಡ ಸಿನಿಮಾಗಳನ್ನ ನಿರ್ದೇಶಿಸಿದ ನಾಯಕ ಉಪೇಂದ್ರರವರು. ಇವರು ಕೂಡ ಹಿಂದೂ ಬ್ರಾಹ್ಮಣ ಧರ್ಮಕ್ಕೆ ಸೇರಿದ್ದಾರೆ. ನಟಿ ಸುಹಾಸಿನಿ. ಬಂಧನ ಸಿನಿಮಾದ ಅಮೋಘ ನಟಿ ಸುಹಾಸಿನಿರವರು ಹಿಂದೂ ಬ್ರಾಹ್ಮಣ ಜಾತಿಗೆ ಸೇರಿದವರು. ನಟ ಸಾಹಿ ಕುಮಾರ್ ರವರು. ನಟ ಸಾಹಿ ಕುಮಾರ್ ರವರು ಕೂಡ ಹಿಂದೂ ಬ್ರಾಹ್ಮಣ ಧರ್ಮಕ್ಕೆ ಸೇರಿದ್ದಾರೆ. ನಟಿ ಶ್ರದ್ಧಾ ಶ್ರೀನಾಥ್. ಯೂಟರ್ನ ಮೂಗುತಿ ಸುಂದರಿ ಎಂದು ಪ್ರಖ್ಯಾತರಾಗಿರುವಂತಹ ಶ್ರದ್ಧಾ ಶ್ರೀನಾಥ್ ರವರು ಹಿಂದೂ ಬ್ರಾಹ್ಮಣ ಜಾತಿಗೆ ಸೇರಿದ್ದಾರೆ. ಗಾಯಕರು ಹಾಗೂ ನಟನು ಪೋಷಕ ನಟನೂ ಆಗಿ ಕಾರ್ಯನಿರ್ವಹಿಸಿದಂತಹ ಬಾಲಸುಬ್ರಹ್ಮಣ್ಯಂ ರವರು. ಇವರು ಕೂಡ ಬ್ರಾಹ್ಮಣ ಜಾತಿಗೆ ಸೇರಿದವರು. ನಟಿ ಪ್ರಿಯಾಮಣಿ. ದಕ್ಷಿಣ ಭಾರತದ ಬಹಳಷ್ಟು ಸಿನಿಮಾಗಳನ್ನ ನಟಿಸಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ನಟಿ ಪ್ರಿಯಾಮಣಿರವರು ಕನ್ನಡದಲ್ಲಿ ರಾಮ್, ಅಣ್ಣ ಬಾಂಡ್, ವಿಷ್ಣುವರ್ಧನ ಇತ್ಯಾದಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೂ ಇವರು ಕೂಡ ಹಿಂದೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದಾರೆ. ನಟ ನಿರ್ದೇಶಕ ಕಾಶಿನಾಥ್ ರವರು. ಸ್ನೇಹಿತರೆ, ಕಾಶಿನಾಥ್ ರವರು ಕೂಡ ದೊಡ್ಡ ನಿರ್ದೇಶಕನಾಗಿ ಉಪೇಂದ್ರರಂತಹ ದೊಡ್ಡ ಕೊಡುಗೆಯನ್ನ ಕನ್ನಡ ಸಿನಿಮಾಗೆ ಕೊಟ್ಟವರು ಹಿಂದೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದಾರೆ. ಟಿ ಸೌಂದರ್ಯ. ಸ್ನೇಹಿತರೆ, ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ಅಭಿನಯಿಸಿ ಸೈ ಎನಿಸಿಕೊಂಡಂತಹ ನಟಿ ಸೌಂದರ್ಯರವರು ಹಿಂದೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ದಾರೆ.
ನಟ ಅನಂತ್ನಾಗ್ ಮತ್ತು ಶಂಕರ್ನಾಗ್ ಇಬ್ಬರು ಅಣ್ಣ ತಮ್ಮಂದಿರು, ಸಹೋದರರು ಕನ್ನಡ ಸಿನಿಮಾ ರಂಗಕ್ಕೆ ಸಿಕ್ಕಂತ ಆಸ್ತಿ ಅಂತಾನೆ ಹೇಳ್ಬೋದು. ಇವರಿಬ್ಬರು ಕೂಡ ಮಹಾರಾಷ್ಟ್ರ ಮೂಲದವರು. ಹಾಗೆ ಇವರು ಮೂಲತಃ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದಂತಹವರು. ನಟ, ನಿರ್ದೇಶಕ, ನಿರ್ಮಾಪಕ ದ್ವಾರಕೀಶ್. ಸ್ನೇಹಿತರೆ, ದ್ವಾರಕೀಶ್ ರವರು ಹಿಂದೂ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರು. ನಟಿ ದೀಪಿಕಾ ಪಡುಕೋಣೆ. ಬಾಲಿವುಡ್ನ ಅತ್ಯಂತ ದೊಡ್ಡ ನಟಿ ದೀಪಿಕಾರವರು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರು. ನಟಿ ರಾಧಿಕಾ ಪಂಡಿತ್. ಮೊಗ್ಗಿನ ಮನಸ್ಸು ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಚಯಗೊಂಡಂತ ಅತ್ಯಂತ ಯಶಸ್ವಿ ನಟಿ. ಇವರು ಕೊಂಕಣಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟಿ ರಮ್ಯಾ ಕೃಷ್ಣ. ಬಾಹುಬಲಿ ಸಿನಿಮಾದ ಮೂಲಕ ಇಡೀ ವಿಶ್ವಕ್ಕೆ ತಲುಪಿದ ನಟಿ ರಮ್ಯಾ ಕೃಷ್ಣ. ಇವರು ಕೂಡ ಬ್ರಾಹ್ಮಣ ಕುಟುಂಬಕ್ಕೆ ಸಂಬಂಧಪಟ್ಟವರು. ನಟ ದಿಗಂತ್ ಹಾಗೂ ಅವರ ಪತ್ನಿ ಐಂದ್ರಿತಾ ಇವರಿಬ್ಬರು ಕೂಡ ಬ್ರಾಹ್ಮಣ ಮೂಲದವರು. ನಟಿ ಸುಧಾರಾಣಿ. ನಟಿ ಸುಧಾರಾಣಿರವರು ಕೂಡ ಹಿಂದೂ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ನಟಿ ವಿನಯ ಪ್ರಸಾದ್. ನಟಿ ವಿನಯ ಪ್ರಸಾದ್ ರವರು ಕೂಡ ಕನ್ನಡ ಸೇರಿದಂತೆ ಬಹುತೇಕ ನಮ್ಮ ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಹಿಂದೂ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರು. ಧನ್ಯವಾದಗಳು.